ಓಂ ಶಾಂತಿ ಶಾಂತಿ ಶಾಂತಿ. ಯಾರು ಪ್ರಶ್ನೆ ಇದ್ರೆ ಪ್ರದೀಪ್ ಸರ್ ಅವ್ರನ್ನ ಅನ್ಮ್ಯೂಟ್ ಮಾಡಬಹುದು.
ಹಾ, ಆದಷ್ಟು ಪ್ರಶ್ನೆಗಳನ್ನ ಇವತ್ತಿನ ತರಗತಿಗೆ ಸಂಬಂಧಪಟ್ಟಿದ್ದೇ ಇರಲಿ, ಪ್ರಶ್ನೆಗಳ ಕೈ ಎತ್ತಬಹುದು.
ಮೂರ್ ಜನ ಕೈ ಎತ್ತಿದರೆ ಯಾರು ಅನ್ಮ್ಯೂಟ್ ಮಾಡಬಹುದು ಅಥವಾ ಯೂಟ್ಯೂಬ್ ಕ್ವೆಶ್ಚನ್ ಅನ್ನ ಕೇಳಬಹುದು. ಯಾರು ಮಾತಾಡಿ? ಯಾರು?
ನಾನು ಕೇಶವ್ ಜಯರಾಮ್ ಅಂತ.
ಹಾ, ಕೇಶವ್ ಹೇಳಿ.
ಇದು ಈ ಸ್ವಪ್ನಾವಸ್ಥೆ ಬಗ್ಗೆ ಎರಡು ತರದ ಪ್ರಕರಣಗಳು ನಾನ್ ಒಂದ್ ರೀತಿ ಅನುಭವಿಸಿದ್ದು ಕೇಳ್ತಾ ಇದ್ದೇನೆ.
ಹಾ,
ಒಂದು ಒಂದು ರೀತಿಯಾದ ಸ್ವಪ್ನವು ಪದೇ ಪದೇ ಬರ್ತಾ ಇರೋದಕ್ಕೆ ಏನು ಕಾರಣ ಇರ್ಬೋದು ಒಂದು. ಎರಡನೇದು, ಯಾವ್ದೋ ಒಂದು ಬೇಕಿಲ್ದೇ ಇರದ ಸಂಗತಿ ಸ್ವಪ್ನದಲ್ಲಿ ಬರ್ತಾ ಇದ್ದಾಗ ನಾವು ಅದನ್ನ ತಡೆಯೋದಕ್ಕೋಸ್ಕರ ಎದ್ದು ಹೋಗಿ ತಿರ್ಗಾ ವಾಪಸ್ ಬಂದಾಗ್ಲೂ ಅದು ತಿರ್ಗಾ ಪುನರಾವರ್ತನೆ ಆಗತ್ತೆ, ಅದು ಏನಕ್ಕೆ?
ಎರಡು ಪ್ರಶ್ನೆಗಳು ಕೇಶವ್ ಅವರು ಎರಡು ಪ್ರಶ್ನೆಗಳು ಕೇಳಿದರೆ. ಸ್ವಪ್ನಗಳು ಅದೇ ಸ್ವಪ್ನಗಳು ಮತ್ತೆ ಮತ್ತೆ ಬರೋದಕ್ಕೆ ಕಾರಣ ಏನು? ಎರಡನೇದು, ಯಾವುದೋ ಬೇಡದಂತಹ ಸ್ವಪ್ನಗಳನ್ನ ಹೇಗಾರು ಮಾಡಿ ತಡೀಲಿಕ್ಕೆ ಸಾಧ್ಯನಾ? ಸೊ ಎರಡು ಪ್ರಶ್ನೆಗಳು, ಒಳ್ಳೆಯ ಪ್ರಶ್ನೆಗಳು. ಉತ್ತರ ಕೊಡ್ತೀನಿ, ಆದ್ರೆ ದಯವಿಟ್ಟು ಜನ ಅರ್ಥ ಮಾಡ್ಕೋಬೇಕು, Vedanta ಸ್ವಪ್ನವನ್ನ ಡಿಸ್ಕಸ್ ಮಾಡ್ಲಿಕ್ಕೆ ಹೊರಡ್ತಲ್ಲ. It is not discussing the contents of the dream, it is interested in the witness of the dreamer. But answer ಮಾಡ್ತೀನಿ, ತೊಂದ್ರೆ ಇಲ್ಲ. ಬಟ್ ನಮ್ಮ ಪ್ರಶ್ನೆಗಳು ಯಾವ್ದಂದ್ರೆ, ಕನಸು ಏನ್ ಬಂತು ಗಿಂತ ಕನಸನ್ನ ವಿಟ್ನೆಸ್ ಮಾಡ್ತಾ ಇರೋ ಕಡೆ ಹೋಗ್ಬೇಕು, ಜಾಗೃತ್ಗಿಂತ ಜಾಗೃತ್ನ ವಿಟ್ನೆಸ್ ಮಾಡ್ತಾ ಇರೋ ಕಡೆ ಹೋಗ್ಬೇಕು, ಪ್ರಾಜ್ಞ ಸುಷುಪ್ತಿಗಿಂತ ಅಲ್ಲಿ ವಿಟ್ನೆಸ್ ಮಾಡ್ತಾ ಇರೋ ಕಡೆ ಹೋಗ್ಬೇಕು.
ಹೌದು.
ಸೊ ಅದು ಮನಸ್ಸಿನಲ್ಲಿರ್ಲಿ. ಬಟ್ ಇಲ್ಲಿ ಪ್ರಶ್ನೆ ಕೇಳುವಂತದಕ್ಕೆ ಉತ್ತರ ಪ್ರಯತ್ನ ಮಾಡಿ. ಮತ್ತೆ ಮತ್ತೆ ಅದದೇ ಕನಸುಗಳು ಬರೋದಕ್ಕೆ ಕಾರಣ ಏನು ಅಂತಂದಾಗ ನಾವ್ ಆಗ್ಲೇ ಹೇಳಿದ್ವಿ, ಕನಸು ಬರೋದಕ್ಕೆ ಕಾರಣ ಏನು ಅಂತಂದ್ರೆ, ನಾವು ಸೂತ್ರದಲ್ಲೂ ಕೂಡ ಓದಿದ್ವಿ ಏನಂತ, ನಾವು ಜಾಗೃತ್ನಲ್ಲಿ ಪಡೆದಂತಹ, ನಾವಲ್ಲೇ ಅದೇ ತಗೊಳ್ಳೋದಾದ್ರೆ ಏನು, ಯತ್ ಜಾಗೃತ್ ಅವಸ್ಥಾಯಾಮ್, ಯಾವುದು ಜಾಗೃತ ಅವಸ್ಥೆಯಲ್ಲಿ ಯದೃಷ್ಟಂ ಯದೃಷ್ಟಂ ಯತ್ ಶ್ರುತಂ, ಇನ್ನು ಎಲ್ಲವೂ ಸೇರಿಸ್ಕೋಬಹುದು, ತಜ್ಜನಿತ ವಾಸನೆತೆಯ ವಾಸನೆಯ, ಅದರಿಂದ ವಾಸನೆ ಅಂದ್ರೆ ನಾವೀಗ ಉದಾಹರಣೆಗೆ ಯಾವುದೋ ಒಂದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ. ನಾನು ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಯಾವುದೋ ಒಬ್ಬ ವ್ಯಕ್ತಿಯ ಜೊತೆ ನಾನು ಮಾತಾಡಿ ಅವನ ಜೊತೆ ಅಥವಾ ಅವಳ ಜೊತೆ ಒಂದು ಒಳ್ಳೆ ಅನುಭವ ಆಗಿರುತ್ತೆ. ಆ ಮೀಟಿಂಗ್ ಆದ ತಕ್ಷಣ ಅನುಭವ ಮುಗೀತು, ವಾಪಸ್ ಬಂದೆ. ಆದ್ರೆ ಆ ಅನುಭವ ಒಳ್ಳೇದೋ ಕೆಟ್ಟದೋ ಏನೋ ಆಗಿದೆಯಲ್ಲ, ಆ ಅನುಭವ ಆ ಕ್ಷಣಕ್ಕೆ ನಿಲ್ಲಲ್ಲ. ಆ ಅನುಭವ ಒಳ್ಳೇದೋ ಅಥವಾ ಕೆಟ್ಟದೋ ಏನಿರುತ್ತೋ ಅದು ಮನಸ್ಸಿಗೆ ಒಂದು ಸ್ಟ್ಯಾಂಪ್ ಹೊಡೆಯುತ್ತೆ. That is what is impression, ಸಂಸ್ಕಾರ, ಒಂದು ಆ ಏನಂತಾರೆ ವಾಸನೆ ಅಂತ ಒಂದು ಸ್ಟ್ಯಾಂಪ್ ಹೊಡೆಯುತ್ತೆ. ಆಯ್ತು, ನೆಕ್ಸ್ಟ್ ಸರಿ ನೀವು ಆ ವ್ಯಕ್ತಿಯನ್ನ ನೋಡಿದ ತಕ್ಷಣ ಆ ವ್ಯಕ್ತಿ ಹೋದ್ ಸರಿ ಸ್ಟ್ಯಾಂಪ್ ಹೊಡೆದಿರ್ತಾರೆ, ಹೇಳುತ್ತೆ, ಏ ಇವನನ್ನ ಮೀಟ್ ಮಾಡಿ ಇವನ ಹತ್ರ ಮಾತಾಡೋ ಚೆನ್ನಾಗಿರುತ್ತೆ, ಹೋಗ್ ಮೀಟ್ ಮಾಡ್ತಾರೆ. ಓ ಇವನ ಬೇಡ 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 ಅಂತ ದೂರ. ಯಾಕೆ? ಆ ಸಂಸ್ಕಾರ ಮೇಲೆ ಬರುತ್ತೆ. ಸೊ ಇದು ಆ ವ್ಯಕ್ತಿನ ನೋಡಿ ಆಗುವಂಥದ್ದು ಜಾಗೃತಲ್ಲಿ. ಆದ್ರೆ ಎಲ್ಲವೂ ಕೂಡ ಜಾಗೃತ್ನಲ್ಲೇ ಎಕ್ಸಾಸ್ಟ್ ಆಗಲ್ಲ.
ಮಲ್ಕೋತೀವಿ. ಮಲ್ಕೊಂಡಾಗ ನಮ್ದು ಯಾವ ವಾಸನೆಗಳು ಸ್ಟ್ರಾಂಗ್ ಆಗಿರುತ್ತೆ ಅಥವಾ ಯಾವುದು ಅನ್ಫುಲ್ಫಿಲ್ಡ್ ಆಗಿರುತ್ತೆ, ಅದು ಈ ಜನ್ಮದ್ದಲ್ಲ, ನಾನಾಗ್ಲೇ ಹೇಳಿದಾಗ ಯಾವ ಜನ್ಮದ್ದಾರೂ ಆಗಿರಬಹುದು, ಆ ಇಂಪ್ರೆಷನ್ಗಳು ಹೊರ ಬರ್ಲಿಕ್ಕೆ ಕಾಯ್ತಾ ಇದೆ. ಉದಾಹರಣೆ, ನಾನು ನಿಮ್ಗೊಂದು ಉದಾಹರಣೆ ಕೊಡ್ಬೇಕಂದ್ರೆ, ಸನ್ಯಾ ಶಾರದಾ ಮಾತೆಯವರ ಜೀವನದಲ್ಲಿ ಬರುತ್ತೆ. ಒಬ್ಬ ಸನ್ಯಾಸಿ, ಸನ್ಯಾಸಿಗೆ ಒಂದ್ ಮೂರ್ ದಿನ ಕಂಟಿನ್ಯೂಸ್ ಆಗಿ ಒಂದು ಹೆಣ್ಣಿನ ಬಗ್ಗೆ ಕನಸು ಬಂದ್ಬಿಡ್ತಂತೆ. ಮೂರ್ ದಿನ ಕಂಟಿನ್ಯೂಸ್ ಆಗಿ ಹೆಣ್ಣಿನ ಬಗ್ಗೆ ಕನಸು ಬಂತು. ಹೋಗಿ ಶಾರದಾ ಮಾತೆಯವ್ರ ಹತ್ರ ನಮಸ್ಕಾರ ಮಾಡಿದ, ಅಮ್ಮ ತಾಯಿ ನೀವೇ ನನ್ನನ್ನು ಕಾಪಾಡಬೇಕು, ನನಗೆ ಈ ತರ ಮಹಿಳೆಯ ಬಗ್ಗೆ ಒಂದು ಮೈಥುನದ ರೀತಿಯಲ್ಲಿ ನನಗೆ ಕನಸು ಬರ್ತಾರೆ, ನಾನು ಸನ್ಯಾಸಿ ಆಗಿದ್ದೀನಿ, ನಾನು ಆತರ ಯೋಚನೆ ಮಾಡ್ತಾ ಇಲ್ಲ, ಆದ್ರೂ ಯಾಕೆ ಅಂತ. ಆಗ ಶಾರದಾ ಮಾತೆ ಹೇಳಿದ್ರೆ, ಅದು ನಿನ್ನ ಈ ಜನ್ಮದಷ್ಟೇ ಆಗಿರ್ಬೇಕು ಅಂತಿಲ್ಲ, ಯಾವ ಜನ್ಮದ್ ಬೇಕಾಗಿರ್ಬೋದು, ಆದ್ರೆ ಒಂದು ಖುಷಿ ಪಡು, ಏನು ಅಂತಂದ್ರೆ ಜಾಗೃತ ಅವಸ್ಥೆಯಲ್ಲಿ ನಿನ್ನನ್ನ ಆ ಒಂದು ಮದುವೆ ಆಗ್ಲಿ ಅಥವಾ ಆ ಒಂದು ಸಂಭೋಗವಾಗ್ಲಿ ಮಾಡದೆ ನೀನು ಹತೋಟಿಯಲ್ಲಿ ಇಟ್ಕೊಂಡಿರೋದಕ್ಕೆ ಅದು ಎಕ್ಸಾಸ್ಟ್ ಆಗ್ಲಿಕ್ಕೆ, ನಿನ್ನ ಕರ್ಮ ಎಕ್ಸಾಸ್ಟ್ ಆಗ್ಲಿಕ್ಕೆ ಕಾಯ್ತಾ ಇತ್ತು, ಅದು ಕನಸಿನಲ್ಲಿ ಬಂದ್ ಹೋಯ್ತು. ತುಂಬಾ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, just leave it, just forget it. Somehow the karma has fructified. ನಿಮ್ಮ ಭೋಗ ಏನಾಗ್ಬೇಕಿತ್ತು ಅದಾಯ್ತು, ತಲೆ ಕೆಡಿಸ್ಕೋಬೇಡ. ಆದ್ರೆ ಯಾಕೆ ಮತ್ತೆ ಮತ್ತೆ ಬಂತು ಅಂತಂದಾಗ, ಯಾವುದು ಗಾಢವಾಗಿ ಕೂತಿದ್ಯೋ ಅದು ಮತ್ತೆ ಮತ್ತೆ ಬರುತ್ತೆ. ಅದು ಕಾಮನ್ ಕೂಡ ಅಲ್ವಾ, ನಾವ್ ಯಾವ್ದನ್ನ ಹೆಚ್ಚು ಯೋಚನೆ ಮಾಡ್ತೀವೋ ಅದ್ರ ಬಗ್ಗೆ ನಮಗ್ ಚಿಂತನೆ ಜಾಸ್ತಿ ಆಗತ್ತೆ, ಯೋಚನೆ ಜಾಸ್ತಿ ಆಗತ್ತೆ. ಹಾಗೆ ಯಾವ್ದನ್ನ ಜಾಸ್ತಿ ಸರಿ ಈಗ ಆಗ್ಲಿ ಮುಂಚೆ ಆಗ್ಲಿ ಯಾವಾಗ್ಲೂ ಆಗ್ಲಿ ಯೋಚನೆ ಮಾಡಿರ್ತೀವಿ, ಅದು ಮತ್ತೆ ಮತ್ತೆ ಬರುವಂಥದ್ದು ಸಾಧಾರಣವಾಗಿ. ಇನ್ನೇನಾರು ಆಗಿದ್ರೆ ದಯವಿಟ್ಟು ಡಾಕ್ಟರ್ ಹತ್ರ ಹೋಗ್ಬೇಕು. ಎರಡನೇದು, ಅವ್ರು ಕೇಳಿದ್ರು ಬೇಡದಲ್ಲಿರುವಂತಹ ಕನಸುಗಳು ಬರುತ್ತೆ. ಇದು ನಮ್ಮ ಹಿಂದೂ ಧರ್ಮಕ್ಕೂ ಮತ್ತು ಅಥವಾ ಇಂಡಿಯನ್ಗೂ ಮತ್ತು ಬೇರೆ ವೆಸ್ಟರ್ನ್ಗೂ ಕೂಡ. ಮಲಗಲಕ್ ಹೋಗುವಾಗ ನಾವೆಲ್ಲ ಏನಂತೀವಿ, ಶುಭರಾತ್ರಿ, ಒಳ್ಳೆ ನಿದ್ದೆ ಮಾಡಪ್ಪ, ಶಾಂತವಾಗಿ ನಿದ್ದೆ ಮಾಡು ಅಂತೀವಿ. ಅಂದ್ರೆ ಅರ್ಥ ಕನಸು ಗಿನ್ಸೆಲ್ಲ ಕಾಣಬೇಡ, ಒಳ್ಳೆ ನಿದ್ದೆ ಮಾಡು ಅಂತ. ಅದೇ ಇಂಗ್ಲಿಷ್ ಅವ್ರು ಕೇಳಿ ಸ್ವೀಟ್ ಡ್ರೀಮ್ಸ್ ಅಂದ್ರೆ, ಇಲ್ಲಂತೂ ನೀನ್ ಸ್ವೀಟ್ ಡ್ರೀಮ್ಸ್ ಆಗ್ಲಿ ಅಂದ್ರೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ಲಿಲ್ಲ, ಅಲ್ಲಾರು ಹೋಗಿ ಸ್ವೀಟ್ ಡ್ರೀಮ್ಸ್ ಮಾಡ್ಕೋ ಅಂತ. But can you can you decide on your dreams? No, you cannot decide. It pops out. ಅದ್ ಹೇಗೋ ಒಂದ್ ಬರುತ್ತೆ. ಬಂದಿದ್ದನ್ನ ಏನ್ ಮಾಡಬೇಕು? ಅನುಭವಿಸ್ಬೇಕು. ಆದರೆ ಪ್ರಶ್ನೆ ಏನು ಅಂದ್ರೆ, ಒಂದೊಂದ್ಸರಿ ದುಸ್ವಪ್ನಗಳು ಬರುತ್ತಲ್ಲ, ಏನ್ ಮಾಡೋದು ಅಂತ. ಇದಕ್ಕೆ ಆಚರಣೆಯಲ್ಲಿ ತಗೊಂಡಾಗ ರಾಮಂ ಸ್ಕಂದಂ ಹನುಮಂತಂ ಹೇಳ್ಕೊಂಡ್ ಮಲ್ಕೊಳ್ರಪ್ಪ ಅಂತ ಹೇಳ್ತಾರೆ. ಇನ್ನು ವಿಷ್ಣು ಸಹಸ್ರನಾಮದಲ್ಲಿ ಕೊನೆಗೆ ನೀವು ಫಲಶ್ರುತಿಯನ್ನ ನೋಡಿದಾಗ ದುಸ್ವಪ್ನಂ ನಾತಿ ಜಾಯತೆ ಅಂತ ಬರುತ್ತೆ. ದುಸ್ವಪ್ನವನ್ನು ಹೋಗ್ಲಾಡಿಸ್ಲಿಕ್ಕೆ ಕೂಡ ವಿಷ್ಣು ಸಹಸ್ರನಾಮ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಹೆಂಗ್ ಹೆಂಗ್ ಮಾಡ್ಬಿಡುತ್ತೆ ವಿಷ್ಣು ಸಹಸ್ರನಾಮ ಹೋಗ ಹೇಳ್ಬಿಟ್ರೆ ಇದ್ ಹೆಂಗ್ ಬರುತ್ತೆ ಅಂದ್ರೆ ಅದಲ್ಲ. ಇಲ್ಲಿ ಉತ್ತರ ಏನಂದ್ರೆ, ಕನಸು ಬರ್ತಾ ಇರೋದು ಯಾವ್ದ್ರಿಂದ? ಕರ್ಮ ಫಲದಿಂದ, ಇಂಪ್ರೆಷನ್ಸ್ ಇಂದ. ನಾವೇನ್ ಮಾಡ್ತಿದ್ವಿ? ವಿಷ್ಣು ಸಹಸ್ರನಾಮ, ರಾಮಂ ಸ್ಕಂದಂ, ಇನ್ಯಾವ್ದೋ ರಾಮ, ಒಬ್ಬೊಬ್ಬರಿಗೆ ಜಪ ಬಾಯ್ ಬಾಯಲ್ಲೇ ಮನಸ್ಸಲ್ಲಿ ಇದ್ದಾಗ್ಲೂ ಕೂಡ ಕನಸಿನಲ್ಲೇ ಬರ್ತಾ ಇರುತ್ತೆ. ಹೆಂಗೆ ಅದನ್ನ ಮಾಡ್ತಾ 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 ಇರ್ತಾರೆ. ಆ ಸಂಸ್ಕಾರಗಳು ಗಾಢವಾಗಿ ತುಂಬಿದಾಗ ಮನಸ್ಸಲ್ಲಿ ಏನ್ ಬರುತ್ತೆ? ಅದೇ ಯೋಚನೆ ಬರುತ್ತೆ. ನಿದ್ದೆ ಮಾಡಿದಾಗ್ಲೂ ಅದೇ ಯೋಚನೆ ಬರುತ್ತೆ. ಅದಕ್ಕೆ ಅದನ್ನ ಏನಂತಾರೆ ಅಂದ್ರೆ ಅಜಪ ಜಪ ಅಂತಾರೆ. ನೀವು ಪ್ರಯತ್ನಪೂರ್ವಕ ಜಪ ಮಾಡ್ಬೇಕಾಗಿಲ್ಲ, ಅದಾಗೆ ಬರ್ತಾ ಇರುತ್ತೆ. ಸೊ ಹಾಗಾಗಿ ನಿಮ್ಮ ದುಸ್ವಪ್ನಗಳು ಹೋಗ್ಬೇಕು ಅಂದ್ರೆ ಈ ರೀತಿಯ ಕರ್ಮಗಳು ಅಂತಂದಾಗ ರಾಮಂ ಸ್ಕಂದಮು ವಿಷ್ಣು ಸಹಸ್ರನಾಮ ಈ ತರದಿದೆ. But basically you should work on your thought level. ಆದಷ್ಟು ಒಳ್ಳೆಯದನ್ನ ಹಾಕ್ತಾ ಇದ್ರೆ ಬರೋ ಸಾಧ್ಯತೆ ಇದೆ. ಹಾಗ್ ಮಾಡಿದ್ರೂ ಕೂಡ ಕೆಟ್ಟ ಸ್ವಪ್ನ ಬರ್ತಾ ಇದೆ ಅಂದ್ರೆ ಅನ್ಕೊಳ್ಳಿ, ಏನಂತಂದ್ರೆ ಒಳ್ ನನಗೆ ಯಾವ್ಯಾವ್ದು ಕರ್ಮಗಳು ನಾಶ ಆಗ್ಬೇಕಾಯ್ತೋ ಅದು ದೈಹಿಕವಾಗಿ ಬರ್ದಲೆ ಕನಸಿನಲ್ಲೇ ನಾಶವಾಗ್ತಿದೆಯಲ್ಲ, thank you ಭಗವಂತ ಅಂತ ಒಂದು ನಮಸ್ಕಾರ ಮಾಡ್ಬಿಟ್ಟು ಸುಮ್ಮನೆ. ಸೊ ಇಷ್ಟು ಹೇಳಬಹುದು. ಧನ್ಯವಾದ.
ಹಾ, ಪ್ರಮೋದ್ ಸರ್, ಲಕ್ಷ್ಮೀ ನರಸಿಂಹ ಸಿಂಹ ಲಕ್ಷ್ಮೀ ನರಸಿಂಹನವರು ಯೂಟ್ಯೂಬ್ ಅಲ್ಲಿ ಕೇಳ್ತಾ ಇದ್ದಾರೆ, ಈ ಮೂರು ಶರೀರಗಳನ್ನ ನಮ್ಗೆ ವಿಜುವಲೈಸ್ ಮಾಡ್ಕೊಳ್ಳೋಕೆ ಗೊತ್ತಾಗ್ತಾ ಇಲ್ಲ, ಒಂದರ ಒಳಗೆ ಒಂದಿದ್ಯಾ, ಒಂದರ ಹಿಂದೆ ಒಂದಿದ್ಯಾ, ಒಂದಕ್ಕೊಂದು ಹೇಗೆ ಕನೆಕ್ಷನ್ ಇದೆ ಅಂತ ಕೇಳ್ತಾ ಇದ್ದಾರೆ.
ಹಾ ಹಾ ಸೊ ಮೂರು ಶರೀರಗಳು, ಸ್ಥೂಲ, ಸೂಕ್ಷ್ಮ, ಕಾರಣ. ಇದನ್ನ ವಿಜುವಲೈಸ್ ಮಾಡ್ಕೊಳ್ಳೋದು ಹೇಗೆ? ಸ್ಥೂಲ ಶರೀರನ ವಿಜುವಲೈಸ್ ಮಾಡ್ಕೊಳ್ಳೋದು ನೆಸೆಸಿಟಿ ಇಲ್ಲ, ಯಾಕಂದ್ರೆ ಕಾಣ್ತಾ ಇದೆ. ಸ್ಥೂಲ ಶರೀರನ ವಿಜುವಲೈಸ್ ಮಾಡ್ಕೋಬೇಕಲ್ಲ, ನೀವು ನಿಮ್ ಕಣ್ಮುಂದೆ ನಿಂತ್ ನೀವು ಕನ್ನಡಿ ಮುಂದೆ ನಿಂತ್ಕೊಳ್ಳಿ, you can see it, need not even visualise it. ಆದ್ರೆ ಸೂಕ್ಷ್ಮ ಶರೀರ ಅಂತಂದಾಗ ವಿಜುವಲೈಸ್ ಮಾಡ್ಕೊಳ್ಳೋದು ಕಷ್ಟ. ಯಾಕೆಂದ್ರೆ ಕಣ್ಣು ಅಂದಾಗ ಕೂಡ ಇದಲ್ಲ, ಇದರ ಹಿಂದೆ ಇರೋ ಶಕ್ತಿ. ಕಿವಿ ಅಂದ್ರೆ ಇದಲ್ಲ, ಇದರ ಹಿಂದೆ ಇರೋ ಶಕ್ತಿ. ಕೈ ಅಂದ್ರೆ ಇದಲ್ಲ, ಯಾಕೆ ಪೆರಾಲಿಸಿಸ್ ಸ್ಟ್ರೋಕ್ ಹೊಡೆದಿರುತ್ತೆ ಅನ್ಕೊಳ್ಳಿ, ನಂಗೆ ಲಕ್ವ ಆಗಿರುತ್ತೆ ಅನ್ಕೊಳ್ಳಿ, ಹಿಂಗಿರುತ್ತೆ. ಕೈ ಇದೆ ಆದ್ರೆ ಎತ್ತಕ್ಕಾಗ್ತಾ ಇಲ್ಲ, ಅಂದ್ರೆ ಇದರ ಶಕ್ತಿ ಇಲ್ಲ, ಇಂದ್ರಿಯ ಶಕ್ತಿ ಇಲ್ಲ. ಸೊ ಹಾಗಾಗಿ ಸೂಕ್ಷ್ಮ ಶರೀರವನ್ನ ವಿಜುವಲೈಸ್ ಮಾಡ್ಕೊಳ್ಳೋದು ಕಷ್ಟ. ಕಾರಣ ಶರೀರ ಬಿಡಿ, ಇನ್ನೂ ಕಷ್ಟ. ಹಾಗ ಹೆಂಗ್ ಮಾಡಬಹುದು ಅಂದ್ರೆ ಸ್ಥೂಲ ಶರೀರವನ್ನ ನೀವು ಹೆಂಗ ಅಸ್ಯೂಮ್ ಮಾಡಬಹುದು ಅಂದ್ರೆ ಒಂದು ಬಲ್ಬ್ ಅಂತ ತರ ನೋಡಿ, ಒಂದು ಎಕ್ಸಾಂಪಲ್ ಕೊಡ್ತಾ ಇದೀನಿ, ಅರ್ಥ ಆಗ್ಲಿ ಎಲ್ಲರಿಗೂ ಅಂತ. ಬಲ್ಬ್ ಕಾಣುತ್ತೆ, ವಿಜುವಲೈಸ್ ಮಾಡಬಹುದು. ಸೂಕ್ಷ್ಮ ಆದ್ರೆ ಸ್ಥೂಲ ಶರೀರ ವರ್ಕ್ ಆಗ್ಬೇಕು ಅಂದ್ರೆ ಏನ್ ಬೇಕು? ಅದ್ರೊಳಗೆ ಟಂಗ್ಸ್ಟನ್ ಎಲಿಮೆಂಟ್ ಇರುತ್ತೆ, ಫಿಲಮೆಂಟ್ ನೋಡಿರ್ಬೋದು, ಒಂದ್ ಸಣ್ಣದು ಎರಡು ಹಿಂಗ್ ಹಿಂಗೆ ಒಂದು ಫಿಲಮೆಂಟ್ ಇರುತ್ತೆ. ಸೊ ಅದನ್ನ ಸೂಕ್ಷ್ಮ ಶರೀರ ಅನ್ಕೊಳ್ಳಿ. ಅದು ಯಾವಾಗ ಹತ್ತತ್ತೋ ಆಗ ಸ್ಥೂಲ ಶರೀರ ಅಂದ್ರೆ ಬಲ್ಬ್ ಎಲ್ಲ ಕಡೆಗೂ ಪ್ರಕಾಶಮಾನವಾಗುತ್ತೆ, ಬೆಳಕು. ಹಾಗೆ ನೀವು ಅಸ್ಯೂಮ್ ಮಾಡ್ಕೋಬಹುದಾಗಿರೋದಂದ್ರೆ ಇಲ್ಲಿ ಸ್ಥೂಲ ಶರೀರ ಇದೆ, ಸೂಕ್ಷ್ಮ ಶರೀರ ಕೇಂದ್ರ. ನಾನು ಹೇಳ್ತಾ ಇದ್ದೀನಿ, ಪ್ಲೀಸ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕೇಂದ್ರ ಹೃದಯ, ಆದ್ರೆ ಹೃದಯದಲ್ಲೇ ಇದೆ ಅಲ್ಲ. ಯಾಕಂದ್ರೆ ಇಲ್ಲಿಗ ಜಿಗ್ಟಿದ್ರೆ ಗೊತ್ತಾಗತ್ತೆ, ಇಲ್ಲೂ ಇದೆ ಸೂಕ್ಷ್ಮ ಶರೀರ. ಕಾಲ್ ಕೆರೆಕೊಂಡ್ರೆ ಗೊತ್ತಾಗತ್ತೆ, ಖುಷಿ ಏನೋ ಆದ್ರೆ ಗೊತ್ತಾಗತ್ತೆ. ಸೊ ಸೂಕ್ಷ್ಮ ಶರೀರ is pervading the whole body, ಅದು ಇಡೀ ದೇಹವನ್ನ ವ್ಯಾಪಿಸಿದೆ. ಆದ್ರೆ ಕೇಂದ್ರ ಅಂತ ಇಟ್ಕೋಬೇಕು ಅಂದ್ರೆ ನಿಮ್ ವಿಜುವಲೈಸೇಷನ್ ಅಷ್ಟೇ, ಓನ್ಲಿ ಫಾರ್ ವಿಜುವಲೈಸೇಷನ್ ಹೃದಯ ಅಂತ ಇಟ್ಕೋಬಹುದು, ಇಟ್ಕೋಬೇಕು ಅಲ್ಲ, ಇಟ್ಕೋಬಹುದು. ಕಾರಣ ಶರೀರ ಅಂದ್ರೆ ಅದ್ರ ಒಳಗೂ ಇರುವಂತಹ, ಅಂದ್ರೆ ಆ ಸೂಕ್ಷ್ಮ ಶರೀರವನ್ನು ಆಕ್ಟಿವೇಟ್ ಮಾಡುವಂತಹದ್ದು.
ಇದೆಲ್ಲಕ್ಕೂ ಮೂಲವಾಗಿರುವಂತ ಒಳಗೆ ಯಾವುದು ಅಂತಂದ್ರೆ ಆತ್ಮವನ್ನ ಕರೆಂಟ್ ಅಂತ ಅನ್ಕೊಳ್ಳಿ. ಕರೆಂಟ್, ಆ ಕರೆಂಟ್ ಇದ್ರೆ ಸೂಕ್ಷ್ಮ ಶರೀರ ಆಕ್ಟಿವೇಟ್ ಆಗುತ್ತೆ. ಸೂಕ್ಷ್ಮ ಶರೀರ ಆಕ್ಟಿವೇಟ್ ಆದ್ರೆ ಸ್ಥೂಲ ಶರೀರ ಆಕ್ಟಿವೇಟ್ ಆಗುತ್ತೆ. You can transfer. So the visualization could be the body, inside heart you have the ಸೂಕ್ಷ್ಮ ಶರೀರ, inside ಸೂಕ್ಷ್ಮ ಶರೀರ. Don't think about ಕಾರಣ ಶರೀರ because it is ಕಾರಣ, there is ಆತ್ಮ. ಈ ರೀತಿ only for visualization and meditation ಮಾಡ್ಕೊಂಡು. ಧನ್ಯವಾದ. ಇನ್ ಯಾರು ಪ್ರಶ್ನೆ ಇದ್ರೆ ಪ್ರದೀಪ್ ಸರ್ ಇಲ್ಲೇ ಒಂದು ಇಬ್ರು ಇನ್ನು ಪ್ರಶ್ನೆ ಕೈ ಎತ್ತಿದರೆ ಕೇಳಬಹುದು.
ಹಾ, ನಮಸ್ತೆ ಸರ್.
ನಮಸ್ಕಾರ.
ಆ ಸರ್, ಇದು ನನ್ನ ಕಾರಣ ಶರೀರದ ಬಗ್ಗೆ ನಂಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ. ನೀವು ಫಸ್ಟ್ ಹೇಳಿದ್ರಿ ಕಾರಣ ಶರೀರ ಅರ್ಥ ಮಾಡ್ಕೊಳ್ಬೇಕಂದ್ರೆ ರೆಫರೆನ್ಸ್ ಆಗಿ ಇಟ್ಕೊಳ್ಳಿ ಬೀಜ ವೃಕ್ಷ ಇದ್ರ ಬಗ್ಗೆ. ಬೀಜದಲ್ಲಿರೋ ಪೊಟೆನ್ಸಿ ಎಲ್ಲ ವೃಕ್ಷಕ್ಕೆ ಬಂದ ಮೇಲೆ ಇನ್ನು ಕಾರಣ ಶರೀರ ಎಲ್ಲಿ ಅದು ಬೇಕಾ? Of course you also said that ಸತ್ ಅಸತ್ ಇದು ಇದೆ ಅಂತಾನು ಇಟ್ಕೊಳ್ಬಹುದು, ಇಲ್ಲ ಅಂತಾನು ಅನ್ಕೊಳ್ಬೋದು. ಆ ತರ ಒಂದು ಸಿಚುಯೇಷನ್ ಏನಕ್ಕೆ ಬೇಕು ನಮ್ಗೆ ಕಾರಣ ಶರೀರ ಏನಕ್ಕೆ ಬೇಕು? ಆಮೇಲೆ ಇನ್ನೊಂದು, ಇದು ನಮ್ಮ ಈ ಕ್ಷೇತ್ರ ಸ್ವರೂಪಕ್ಕೆ ರಿಲೇಟ್ ಮಾಡ್ಬೋದು.
ನಿಮಗೆ ಯಾ
Of course the context here is ಆತ್ಮ ಕಹ ಅನ್ನೋದಕ್ಕೆ ಕ್ಷೇತ್ರ ಸ್ವರೂಪದಲ್ಲಿ ಏನಿದೆ ಇದು ಇಲ್ಲಿ ರಿಲೇಟ್ ಮಾಡ್ಬೋದು.
ಕರೆಕ್ಟ್, ಡೆಫಿನೆಟ್ಲಿ. ನೀವೇನ್ ಕ್ಷೇತ್ರ ಕ್ಷೇತ್ರಜ್ಞ ಯೋಗ ಅಂತ ನೀವೇನ್ ಕ್ಷೇತ್ರ ಹೇಳ್ತಾ ಇದ್ರ, ಕ್ಷೇತ್ರದಲ್ಲಿ ಬರುವಂತಹ ಆ ಮುಖ್ಯವಾಗಿ ಬರುವಂತಹ ಅಂಶದಲ್ಲಿ ಇದು ಕಾರಣ ಶರೀರ ಒಂದು ಭಾಗ ಡೆಫಿನೆಟ್ಲಿ.
ಓಕೆ,
ಕಾರಣ ಶರೀರ ಬೇಕಾ ಅಂತಂದ್ರೆ ಖಂಡಿತ ಬೇಡ.
ಏನು
ಆದ್ರೆ ಅದಕ್ಕೆ ನೀವು ಕಾರಣ ಶರೀರದ್ದು ಡೆಫಿನೇಷನ್ ತೆಗೀರಿ ನೀವೇ ನೋಡಿ. ಕಾರಣ ಶರೀರ ಅಂದ್ರೆ ಏನ್ ಬಂತು? ಅನಿರ್ವಾಚ್ಯ. ನೆಕ್ಸ್ಟ್ ವರ್ಡ್ ಏನು? ಅನಾದಿ.
ಅನಾದಿ ಅವಿದ್ಯಾರೂಪ.
ಇದೆ, it is there, but ಅನಾದಿ ಹೇಳಿದ್ರು, ಅನಂತ ಅಲ್ಲ. ಅನಾದಿ ಬಟ್ not ಅನಂತ. ನೀವು ಬೇಕು ಅಂತ ಪಡ್ಕೊಂಡ್, ನೀವು ಬೇಕು ಅಂತ ಈ ಜನ್ಮ ಪಡ್ಕೊಂಡ್ರ? ಖಂಡಿತ ಇಲ್ಲ. ಜನ್ಮ ಸಾಕು ಅಂತ ಇದ್ದೀರಾ, ನೀವು ಸಾಕು ಅಂತ ಇದ್ದೀರಾ.
ಹ್ಮ್ ಹ್ಮ್
ಆದ್ರೆ ಯಾಕೆ ಬಂತು ಅನಾದಿ? ಅದೇನು? ಅವಿದ್ಯಾ. ಅನಾದಿ ಅವಿದ್ಯಾ. ಯಾವ್ದ್ರ ಬಗ್ಗೆ ಅವಿದ್ಯಾ?
ಹ್ಮ್
ಸ್ವರೂಪ ಅಜ್ಞಾನ. ಈ ಜನ್ಮದಲ್ಲಿ ನೀವು ಸ್ವರೂಪ ಜ್ಞಾನವನ್ನ ಪಡೆದ್ರೆ ಕಾರಣ ಶರೀರ ನಾಶ ಆಯ್ತು.
ಹ್ಮ್
ಇದ್ ನಾಳೆ ನಿಮ್ಗೆ ಸಾವು ಬದುಕು ಕೊನೆಯ ದಿನ ನಿಮ್ಗೆ ಗೊತ್ತಾಗತ್ತೆ.
ಹ್ಮ್
ಜ್ಞಾನಿ ಆದ್ರೆ ಏನಾಗತ್ತೆ ಅನ್ನೋದೆಲ್ಲ ಕೊನೆಯ ದಿನ ಗೊತ್ತಾಗತ್ತೆ. ನಾಳೆ ಒಂದ್ ಸ್ವಲ್ಪ ಡೆತ್ ಬಗ್ಗೆ ಒಂಚೂರು ತಗೊಳ್ಳೋಣ ಅಂತ ಅನ್ಕೊಂಡು, ಯಾಕಂದ್ರೆ ನಿನ್ನೆ ಒಬ್ಬರು ಪ್ರಶ್ನೆ ಕೇಳಿದ್ರಿಂದ. ಸೊ ಹಾಗಾಗಿ ಅನಾದಿ ಅವಿದ್ಯೆಯಾಗಿರುವಂತಹ ಸ್ವರೂಪ ಅಜ್ಞಾನ, ನಿಮ್ಮ ಬಗ್ಗೆ ನಿಮ್ಗೆ ಖಚಿತವಾದ ಜ್ಞಾನ ಇಲ್ಲ.
ಹ್ಮ್ ಹ್ಮ್
ನಾನು ಯಾರು ಅಂದ್ರೆ ನಾನು ಇದು ಅಂತ ಅನ್ಕೊಂಡಿದೀನಿ, ಆದ್ರೆ ನನ್ನ ಸ್ವರೂಪ ಜ್ಞಾನ ಇಲ್ಲ. ಸ್ವರೂಪ ಜ್ಞಾನ ಅಂದ್ರೆ ಏನು? ನಾವ್ ಆಗ್ಲೇ ಡೆಫಿನಿಷನ್ ಓದಿದ್ವಿ, ಇನ್ನು ಡೀಟೇಲ್ ಹೋಗಿಲ್ಲ.
ಹ್ಮ್ ಹ್ಮ್
ಸಚ್ಚಿದಾನಂದ ಸ್ವರೂಪ ಆತ್ಮ. ನಾನು ಅಂದ್ರೆ ಯಾರು?
ಹ್ಮ್
ಸಚ್ಚಿದಾನಂದ ಸ್ವರೂಪ ಅಂತ. ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ ನಾಳೆ. ನಾನು ಅಂದ್ರೆ ಸಚ್ಚಿದಾನಂದ. ಆದ್ರೆ ಯಾರಿಗಾರು ಗೊತ್ತಾ ನಾನು ಸಚ್ಚಿದಾನಂದ ಅಂತ? ಬೇಕಾದ್ರೆ ಚಿದಾನಂದ ರೂಪ ಶಿವೋಹಂ ಶಿವೋಹಂ ಅಂತ ಹಾಡು ಹೇಳ್ತೀವಿ, ಆದ್ರೆ ಚಿದಾನಂದ ನಾನು ಅಂತ ಗೊತ್ತಾ?
ಹ್ಮ್ ಹ್ಮ್
ಗೊತ್ತಿಲ್ಲ. ಆ ಸ್ವರೂಪದ ಅಜ್ಞಾನ ಇರೋದ್ರಿಂದ ಅವಿದ್ಯೆ, ಅವಿದ್ಯೆಯೇ ಕಾರಣ ಶರೀರ.
ಹ್ಮ್
ಕಾರಣ ಶರೀರದಿಂದ ಸ್ಥೂಲ ಸೂಕ್ಷ್ಮ ಸೂಕ್ಷ್ಮ ಸ್ಥೂಲ ಶರೀರಗಳು, ಅದರಿಂದ ಜಗತ್ತು. ನೀವ್ ಯಾವಾಗ ಜ್ಞಾನವನ್ನ ಪಡೀತೀರೋ ಅವಿದ್ಯೆ ನಾಶ ಆಗತ್ತೆ, ಸ್ವರೂಪ ಜ್ಞಾನ ಬರುತ್ತೆ.
ಹ್ಮ್
ಈ ಜನ್ಮ ಮುಗಿಸ್ಕೋತೀರಾ, ಇವತ್ತೇ ಒಂದ್ ಬೇಸಿಕ್ ಲೆವೆಲ್ ಹೇಳ್ತಾ ಇದೀನಿ, ಈ ಜನ್ಮ ಮುಗಿಸ್ಕೋತೀರಾ, ನೆಕ್ಸ್ಟ್ ಜನ್ಮ ಹುಟ್ಟೋದಕ್ಕೆ ಕಾರಣವೇ ಇಲ್ಲ. ಯಾಕೆಂದ್ರೆ ಕಾರಣ ಶರೀರ ಇದ್ರೆ ಸೂಕ್ಷ್ಮ ಮತ್ತು ಸ್ಥೂಲ, ಕಾರಣ ಶರೀರವೇ ಇಲ್ಲ.
ಹ್ಮ್
ಬೀಜದ ಎಕ್ಸಾಂಪಲ್ ಕೊಟ್ಟಿದ್ದಕ್ಕೆ ಇವತ್ತು ಹೇಳ್ತೀನಿ. ಬೀಜ ಇದೆ, ಬೀಜ ವೃಕ್ಷ ಆಗತ್ತೆ. ಅದೇ ಬೀಜವನ್ನ ರೋಸ್ಟ್ ಮಾಡ್ಬಿಟ್ರೆ, ಹುರಿದು ಬಿಟ್ರೆ
ಹ್ಮ್
ಮೊಳಕೆ ಹೊಡೆಯತ್ತ?
ಹ್ಮ್ ಹ್ಮ್
ಇಲ್ಲ. ಹಾಗೆ ಈ ಅಜ್ಞಾನದ ಬೀಜವನ್ನ ಜ್ಞಾನ ಅನ್ನುವಂತಹ ಒಂದು ಬೆಂಕಿಯಲ್ಲಿ ಬೇಯಿಸಿದಾಗ, ರೋಸ್ಟ್ ಮಾಡಿದಾಗ ನೆಕ್ಸ್ಟ್ ಸರಿ ಹುಟ್ಟುವಂತಹ ಅವಶ್ಯಕತೆ ಇಲ್ಲ.
ಹ್ಮ್
ಆ ಸ್ವರೂಪವನ್ನು ತಿಳ್ಕೊಳ್ಳುವಂಥದ್ದೇ ಮುಖ್ಯ.
ಹ್ಮ್
ಇದು ನಾವು ಕೇಳಿ ಬಂದಿರುವಂತದ್ದೆಲ್ಲ ಅನಾದಿಯಿಂದ ಇದೆ, ಆದ್ರೆ ಅನಂತ ಅಲ್ಲ, ಅಂತ್ಯ ಆಗತ್ತೆ. ಯಾವಾಗ?
ಹ್ಮ್.
ಅಜ್ಞಾನದ ಕೊನೆಯಲ್ಲಿ. ಇದನ್ನ ನಾವು ಇನ್ನೂ ಹೆಚ್ಚಿನ ಕಲಿತೀವಿ.
ಅದು
ಸೊ ಇವತ್ತಿಗೆ ಅಷ್ಟು ಇಟ್ಕೊಳ್ಳೋಣ. ಧನ್ಯವಾದ.
ಆ.
ಹಾ ಪ್ರಮೋದ್ ಸರ್, ಯೂಟ್ಯೂಬ್ ಅಲ್ಲಿ ಎರಡು ಪ್ರಶ್ನೆಗಳು ಸಂಬಂಧಪಟ್ಟಿದೆ.
ಹಾ, ಸ್ವಲ್ಪ ಜೋರಾಗಿ ಕೇಳಿ ಸರ್.
ಹಾ ಯೂಟ್ಯೂಬ್ ಅಲ್ಲಿ ಸಂಬಂಧಪಟ್ಟ ಎರಡು ಪ್ರಶ್ನೆಗಳಿದೆ, ಮಂಜುನಾಥ್ ಮತ್ತೆ ಸ್ವರ್ಣ ಅಂತ.
ಹಾ
ಸೊ ಅವರಿಬ್ರು ಪ್ರಶ್ನೆಗಳನ್ನ ಕೇಳೋದಾದ್ರೆ, Intuition, telepathy, unconscious state ಇದನ್ನ ಯಾವುದಕ್ಕೆ ಸೇರಿಸಬಹುದು, ಇದು ಯಾವ ಎಕ್ಸ್ಪೀರಿಯನ್ಸ್ ಅಂತ ಕೇಳ್ತಾರೆ.
ಹ್ಮ್ ಓ, ಒಂದೇ ಪ್ರಶ್ನೆನಾ ಅದು?
ಅದೇ ಒಬ್ರು unconscious state ಬಗ್ಗೆ ಕೇಳಿದರೆ, ಇನ್ನೊಬ್ರು ಇಂಟ್ಯೂಷನ್ ಮತ್ತೆ ಟೆಲಿಪತಿ ಬಗ್ಗೆ ಕೇಳಿದ್ದಾರೆ.
unconscious state, unconscious ನೀವೇ ಹೇಳ್ತಾ ಇದ್ದೀರಾ ಏನು unconscious state? ಇವಾಗ ಅರ್ಥ ಆಗದ ಜನರಿಗೆ ಕೋಮಾ ಸ್ಟೇಟ್ ಅಂತ ಅನ್ಕೋಣ, ಕೋಮಾ ಸ್ಟೇಟ್ ಅಂತ ಅನ್ಕೋಣ. That is called as unconscious state in the medical terms. So coma state ನ ಹಾಗಾದ್ರೆ ಈ ಅವಸ್ಥೆಗಳಲ್ಲಿ ಯಾವ್ದನ್ನ ಅಂತ ಹಾಕ್ಬೋದು ನೀವೇ ಹೇಳಿ. ಕೋಮಾದಲ್ಲಿರೋ ವ್ಯಕ್ತಿ ಇಂದ್ರಿಯಗಳನ್ನ ಉಪಯೋಗಿಸ್ತಾನ? ಇಲ್ಲ. ಹೊರ ಜಗತ್ತನ್ನ ನೋಡ್ತಾನ, ಕೇಳ್ತಾನ, ಗ್ರಾಣಿಸ್ತಾನ? ಇಲ್ಲ. ಹಾಗಾದ್ರೆ ಅವನು ಸ್ಥೂಲ ಶರೀರ ಅಲ್ಲ, ಅವನು ಜಾಗೃತ ಅವಸ್ಥೆಯಲ್ಲಿ ಇಲ್ಲ. ಸೊ it is not ಜಾಗ್ರದ ಅವಸ್ಥಾ, ತೆಗೆದುಹಾಕಿ. ಸೆಕೆಂಡ್, ಸೂಕ್ಷ್ಮ ಶರೀರ. ಕೋಮಾದಲ್ಲಿರೋವನಿಗೆ ಮನಸ್ಸು ಆಕ್ಟಿವ್ ಆಗಿ ವರ್ಕ್ ಆಗ್ತಾ ಇದೆಯಾ? ಮನಸ್ಸೊಳಗೆ ಡ್ರೀಮ್ ಬರ್ತಾ ಇದೆಯಾ? ಟೆಸ್ಟ್ ಮಾಡಿ ನೋಡಿ, ಡಾಕ್ಟರ್ಗಳು ಹೇಳ್ತಾರೆ ಬರ್ತಾ ಇಲ್ಲ, ಡಾಕ್ಟರ್ ಹೇಳ್ತಾರೆ ಬರ್ತಾ ಇಲ್ಲ. ಸೊ ಅವನಿಗೆ ಕನಸುಗಳು ಬರ್ತಾ ಇಲ್ಲ, ಸೂಕ್ಷ್ಮ ಶರೀರ ವಿಡ್ರಾ ಮಾಡ್ಕೊಂಡಿದೆ. ಹಾಗಾಗೇನೋ ಅದು ಸೂಕ್ಷ್ಮ ಶರೀರವೂ ಅಲ್ಲ, ಹಾಗಾಗಿ ಆ ಏನೋ ಸ್ವಪ್ನಾವಸ್ಥೆಯೂ ಅಲ್ಲ. ಇರೋದ್ ಮೂರವಸ್ಥೆ, ಪಾರಿಶೇಷ ನ್ಯಾಯ, ಮೆಥಡ್ ಆಫ್ ಎಲಿಮಿನೇಷನ್. ಏನೂ ಅಲ್ಲ ಬಿನೂ ಅಲ್ಲ ಅಂದ್ರೆ ಯಾವ್ದಾಗಿರ್ಬೇಕು? ಸಿ ಆಗಿರ್ಬೇಕು. ಸೊ ಸುಷುಪ್ತಿ. ಹಾಗಂತ ಬರೀ ಮೆಥಡ್ ಆಫ್ ಎಲಿಮಿನೇಷನ್ ಹೇಗೆ? ಕೋಮಾದಲ್ಲಿ ಒಬ್ಬ ಮಲಗಿದ್ದಾನೆ, ಏನಾಗಿದೆ? ನಾವು ಈಗಿನ ನಾವು ನೋಡಿದ್ವಲ್ಲ, ಆ ಸುಷುಪ್ತಿ ಅವಸ್ಥೆಯಲ್ಲಿ ಏನಾಗುತ್ತೆ? ಕಂಡೀಷನ್ ಆಫ್ ಮೈಂಡ್ ಏನಿತ್ತು? It is not extrovert, it is not introvert, it is as though resolved. ಹೌದು ಅಲ್ವೋ? ಹೌದು. Next, nature of experience. Was he experiencing the world? No. Was he experiencing himself? No. You ಆಮೇಲೆ ಎದ್ದ ಮೇಲೆ ಕೇಳಿ ಅವ್ನು ಹೆಂಗಿತ್ತು ಅಂತ, ಏನು ಒಂದು ವರ್ಷ ಕೋಮಾದಲ್ಲಿದ್ದ, ಗೊತ್ತೇ ಆಗ್ಲಿಲ್ಲ, I didn't know anything, ಸುಮ್ಮನೆ ಮಲಗಿದ್ದೆ.
Common experience. So nature of experience. Dominant medium ಅವನು ಗೊತ್ತಾಗಲ್ಲ, ನಾವು ಕಾರಣ ಶರೀರ ಅಂತ ಹೇಳ್ತೀವಿ. ಸೊ ಅವ್ನಿಗೆ ಏನಾದ್ರು ಗೊತ್ತಿತ್ತಾ? ಏನು ಗೊತ್ತಿರಲಿಲ್ಲ. ಆದ್ರಿಂದ ಪ್ರಾಜ್ಞಾ, ಅದಕ್ಕೆ ಪ್ರಾಜ್ಞಾ. ಸೊ ಕೋಮಾನ ಪ್ರಾಜ್ಞನ ಕೆಳಗೆ ಅಂದ್ರೆ ಸುಷುಪ್ತಿಯ ಕೆಳಗೆ ಹಾಕಬಹುದು. ಇನ್ನು ಈ telepathy ಮತ್ತೆ ಇಂಟ್ಯೂಷನ್ ಇಂಥದನ್ನ, ಇಂಟ್ಯೂಷನ್ ಅನ್ನುವಂಥದ್ದು, ಇಂಟ್ಯೂಷನ್ ಅನ್ನೋದು ಎರಡು ರೀತಿಯಲ್ಲಿ ಬರುತ್ತೆ. Intuition can not be a ಪ್ರಮಾಣ. ಇಂಟ್ಯೂಷನ್ ಇಂದ ಯಾವ ಹೊಸ ಜ್ಞಾನವೂ ಬರೋದಕ್ಕೆ ಸಾಧ್ಯ ಇಲ್ಲ. ದಿಸ್ ನಾವು ಎಲ್ಲವನ್ನು ಕೂಡ ನೀವು ಯಾರ ಎಂತೆಂತ ದೊಡ್ಡ ಗುರುಗಳು ಹೇಳಿ ಕೂಡ ನಾನಂತೂ ಖಂಡಿತವಾಗಿ ಹೇಳ್ತೀನಿ, ಶಾಸ್ತ್ರ ರೀತಿಯಿಂದ intuition can not be a ಪ್ರಮಾಣ ಫಾರ್ ನಾಲೆಜ್. ನಾಲೆಜ್ ಆಗೋದಕ್ಕೆ ಇರೋದೇ ಎರಡು ಮೂರು ಪ್ರಮಾಣಗಳು. ಒಂದು ಪ್ರತ್ಯಕ್ಷ ಪ್ರಮಾಣ, ಕಣ್ಣು ಕಿವಿ ಮೂಗು ಬಾಯಿ ಈ ತರದ್ದು. ಇನ್ನೊಂದು ಅನುಮಾನ, ಇನ್ಫರೆನ್ಸ್ ಮಾಡುವಂಥದ್ದು. ಅದ್ ಬಿಟ್ರೆ ಶಾಸ್ತ್ರ ಪ್ರಮಾಣ. ಫಿಸಿಕ್ಸ್ ಕಲಿಬೇಕು ಹಂಗೆ ಇಂಟ್ಯೂಷನ್ ಅಲ್ಲಿ ಮನೇಲಿ ಕುತ್ಕೊಂಡು ಕಲಿತೀವಿ ಅಂದ್ರೆ ಇಲ್ಲ. ಆದ್ರೆ ಇಂಟ್ಯೂಷನ್ ವರ್ಕ್ ಆಗತ್ತಾ? ಆಗತ್ತೆ. You get the experience of intuition, no knowledge. Experience ಆಗತ್ತೆ ಇಂಟ್ಯೂಷನ್. ಹೇಗೆ ಅಂತಂದಾಗ ಒಬ್ಬೊಬ್ರು ಏನೋ ಯೋಚನೆ ಮಾಡ್ತಿರ್ತಾರೆ ಯಾವಾಗ್ಲಿಂದ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಅವತ್ತಿಂದ ಎಕ್ಸಾಂಪಲ್ ಕೊಡೋದಾದ್ರೆ ನ್ಯೂಟನ್ ಅಂತ ಅನ್ಕೊಳ್ಳೋಣ. ಅಲ್ಲದೆ ಹೋದ್ರೆ ನಿಮ್ಗೆ ಗೊತ್ತಾಗೋದಕ್ಕೋಸ್ಕರ ನ್ಯೂಟನ್, ಭಾಸ್ಕರಾಚಾರ್ಯ ನಮ್ಮ ದೇಶದಲ್ಲಿ ಕಂಡುಹಿಡಿದ್ರು, ಬಟ್ ಅದು ನಿಮ್ಗೆ ನ್ಯೂಟನ್ ಗೊತ್ತಿರೋದ್ರೆ ಅದನ್ನ ಹೇಳ್ತೀನಿ. ನ್ಯೂಟನ್ ಗ್ರಾವಿಟಿ ಬಗ್ಗೆ ಯೋಚನೆ ಮಾಡಿ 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 ಸಖತ್ತು ತಲೆ ಕೆಡಿಸ್ಕೊಂಡಿದ್ರು. ಏನು ಇಲ್ಲ, ಸುಮ್ಮನೆ ಕೂತಿದ್ರು. ಆಪಲ್ ಫೆಲ್ ಆನ್ ಹಿಮ್, ಸೇಬ್ ಬಿತ್ತು, ಆ ಹೊಳಿತು. ಹೊಳಿತೆ ಹೊರತು ಹೊಸ ಜ್ಞಾನ ಆಗಿಲ್ಲ. ಅಷ್ಟುವರೆಗೂ ಯೋಚನೆ ಮಾಡಿದ್ದಕ್ಕೆ ಒಂದು ಟ್ರಿಗರ್ ಮಾಡ್ತು ಈ ಆಪಲ್ ಕೆಳಗಿದ್ದು, ಓ ಗ್ರಾವಿಟೇಷನ್. ಸೊ ಯಾವುದೋ ಒಂದು ಟ್ರಿಗರ್ ಮಾಡ್ತೆ ಹೊರತು ಹೊಸ ಜ್ಞಾನ ಕೊಡ್ಲಿಲ್ಲ. ಸೊ ಜಾಗೃತ ಅವಸ್ಥೆಯಲ್ಲಿ ಯಾವಾಗ್ಲಿಂದನೋ ಯೋಚನೆ ಮಾಡ್ತಾ ಇರೋದು. ಈವನ್ ನಿಮಗೂ ಕೂಡ ಹಲವಾರು ಸರಿ ಆಗಿರುತ್ತೆ, ಯಾವ್ದೋ ಮ್ಯಾಥಮೆಟಿಕ್ಸ್ ಪ್ರಾಬ್ಲಮ್ ಅಥವಾ ಯಾವ್ದೋ ಒಬ್ರು ಫೋನ್ ನಂಬರ್ ಬಾಯಿಗೆ ಬರ್ತಾ ಇಲ್ಲ ಬಾಯಿಗೆ ಬರ್ತಾ ಇಲ್ಲ ಅಂತಿದ್ದೀರಾ, ಆಮೇಲೆ ಆ ಬಂತು ಅಂತ ಹೇಳ್ತೀರಾ, ಇತ್ತು ಬಂತು. ಸೊ ಹಾಗಾಗಿ ಅದು ಯೋಚನೆ ಯಾವಾಗ್ಲೂ ಮಾಡಿರೋದು ಎಲ್ಲೋ ಒಳಗ್ ಪ್ರೊಸೆಸ್ ಆಗ್ತಾ ಇರುತ್ತೆ, ನಿಮಗ್ ಗೊತ್ತಾಗ್ತಾ ಇರಲ್ಲ, ಅದು ಪ್ರೊಸೆಸ್. ಸೊ ಇದು ಒಂದ್ ರೀತಿಯ ಇಂಟ್ಯೂಷನ್. ಇನ್ನೊಬ್ಬೊಬ್ರಿಗೆ ಇಲ್ಲೇ ಹಲವಾರು ಜನ ಕೇಳ್ಬೋದು, ಸರ್ ನನಗೆ ಕನಸಿನಲ್ಲಿ ಮುಂದೆ ಆಗೋದು ಗೊತ್ತಾಗತ್ತೆ ಸರ್, ನನಗೆ ಗೊತ್ತಾಗತ್ತೆ ಸರ್ ಮುಂದೆ ಆಗೋದು ಏನಾಗತ್ತೆ ಅಂತ ಹೇಳ್ತೀನಿ. ಹಂಗಾರದ್ ಕನಸಲ್ಲ. ಯಾಕೆಂದ್ರೆ ಕನಸು ನಾವು ಡಿಫೈನ್ ಮಾಡಿದ್ವಿ ಏನು, ಯಾವ್ಯಾವ ವಾಸನೆಗಳು ಬಂದಿವೆಯೋ ಅದೇ ಇಲ್ಲಿ ತೋರುತ್ತೆ. You won't get new knowledge, you will only experience new things. ಹಾಗಾದ್ರೆ ಮತ್ತೆ ಅದನ್ನ ಏನ್ ಮಾಡೋದು? ಕನ್ಸ ಸರ್ ಮಲಗಿದ್ದೆ sir, I accept I accept. So ಹಾಗ ಅಂಥದ್ದೇನಾದ್ರು ಎಕ್ಸ್ಪೀರಿಯನ್ಸ್ ಆದ್ರೆ ಅಂಥದಕ್ಕೆಲ್ಲ ಫಸ್ಟ್ ಬೆಲೆ ಕೊಡಬೇಡಿ, ಬೆಲೆ ಕೊಡುವಂತ ಅವಶ್ಯಕತೆ ಇಲ್ಲ. ಬಟ್ ಯಾರೋ ಒಬ್ರು ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ರೆ ಹಿಂಗಾಯ್ತು ಅಂತ, ಆಗ ಏನ್ ಮಾಡ್ಬೇಕು ಅಂತಂದ್ರೆ ಆ ಅದಕ್ಕೆ ಆ sensory perception, beyond sensory perception ಏನಂತ ಹೇಳ್ತಾರೆ ಅಂದ್ರೆ, S P, ಹಾ E S P correct, extra sensory perception, E S P ಅಂತ ಕರೀತಾರೆ ಮೆಡಿಕಲ್ ಟರ್ಮ್ಸ್ ಅಲ್ಲಿ ಅಥವಾ ಸೈಕಾಲಜಿ ಟರ್ಮ್ಸ್ ಅಲ್ಲಿ, ಮೆಡಿಕಲ್ ಅಲ್ಲ ಸೈಕಾಲಜಿ ಟರ್ಮ್ಸ್ ಅಲ್ಲಿ ಇ ಎಸ್ ಪಿ ಅಂತ, ಎಕ್ಸ್ಟ್ರಾ ಸೆನ್ಸರಿ ಪರ್ಸೆಪ್ಷನ್. ಅಂದ್ರೆ ನಿಮ್ಮ ಸೆನ್ಸಸ್ ಗಳ ಸಪೋರ್ಟ್ ಇಲ್ದಲೆ ಯಾವಾಗ್ಲೂ ಏನೋ ಒಂದನ್ನು ಪರ್ಸೀವ್ ಮಾಡಿದ್ರೆ that's called as a power of mind. If you have got, definitely I don't think it is easy to get, but if someone has got, why should I deny? Let them have, ಇಟ್ಕೊಳ್ಳಿ. ಅದಕ್ಕೆ ಏನ್ ಹೇಳ್ತಾರೆ ಅಂದ್ರೆ ಎಕ್ಸ್ಟ್ರಾ ಸೆನ್ಸರಿ ಪರ್ಸೆಪ್ಷನ್, ಅದನ್ನ E S P, that is what is telepathy. Telepathy is also something like that. ಬೇರೆಯವ್ರ ಮೈಂಡ್ ಅನ್ನು ಓದುತ್ವಿ, ತಮ್ಮ ಮೈಂಡ್ ತಮ್ಗೆ ಓದ್ಕೊಳಕ್ ಬರಲ್ಲ, ಬೇರೆಯವ್ರ ಮೈಂಡ್ ಅನ್ನು ಓದಿದ್ವಿ. Can you see the mind? But still ಓದಿದ್ವಿ ಅಂತ ಹೇಳ್ತಾರೆ. We say no, ಆಗಲ್ಲ ಅಂತ, ಬಟ್ they say ಆಗತ್ತೆ ಅಂತ. And they may even say I will show, ಓದ್ತೀನಿ ಅಂತ ಒಂದ್ ಎರಡು ಸರಿ ತೋರಿಸಬಹುದು. ಹಾಗೇನಂದ್ರೆ okay, extra sensory perception accept ಮಾಡ್ಕೊಳ್ಳೋದು ಬಿಡೋದು. ಆದ್ರೆ ನಮ್ಗೆ ಎಕ್ಸ್ಟ್ರಾ ಸೆನ್ಸರಿ ಪರ್ಸೆಪ್ಷನ್ ಅಲ್ಲೇ ಆಗ್ಲಿ, ಇನ್ಟ್ಯೂಷನ್ ಅಲ್ಲೇ ಆಗ್ಲಿ, ಕೋಮಾದಲ್ಲೇ ಆಗ್ಲಿ, ಅಥವಾ ಡ್ರೀಮ್ಗಳಲ್ಲೇ ಆಗ್ಲಿ ನಮಗ್ ಆಸಕ್ತಿ ಇಲ್ಲ. ನಮಗ್ ಆಸಕ್ತಿ ಇರೋದು ಡ್ರೀಮರ್, ವೇಕರ್, ಕೋಮಾನು ಕೂಡ ನೋಡ್ತಾ ಇರೋನು, ಎಲ್ಲ ಅವಸ್ಥೆಗಳಿಗೂ ಕೂಡ ಸಾಕ್ಷಿಯಾಗಿರೋ ಆತ್ಮನಲ್ಲಿ. ಸೊ ಆತ್ಮನನ್ನ ತಿಳ್ಕೊಳ್ಳೋದಕ್ಕೋಸ್ಕರ Vedanta ಹೊರಟಿದೆ ಹೊರತು ಆ ನಿಮ್ಗೆ ಎಕ್ಸ್ಟ್ರಾ ಸೆನ್ಸರಿ ಪರ್ಸೆಪ್ಷನ್ ಬರೋದು ಹೆಂಗೆ ಸರ್ ಅಂತ ದಯವಿಟ್ಟು ಕೇಳಬೇಡಿ, ನನಗೆ ಉತ್ತರ ಇಲ್ಲ. And I am not interested also. ನಂಗೆ ಯಾರು ಹೇಳ್ಕೊಡ್ತಾರೆ ಅಂತ ಬಂದ್ರು ಕೂಡ ನಾನು ಕಲಿಯೋಲ್ಲ, because I enough ಐದ್ ಸೆನ್ಸಸ್ ಇಂದ ಕಲ್ತ್ಕೊಳಕ್ ಬೇಕಾದಷ್ಟಿದೆ, ಎಕ್ಸ್ಟ್ರಾ ಸೆನ್ಸರಿ ನನಗೆ ಬೇಕಿಲ್ಲ. ಸೊ ನಿಮ್ಗೆ ಯಾರು ಇಂಟ್ರೆಸ್ಟ್ ಇದ್ರೆ ಆ ತರದ ಹೊರತ ಕಲಿಬಹುದು. ಸೊ ಇಂಥದನ್ನ ಇಟ್ಕೊಂಡ್ರೆ ಮುಖ್ಯವಾಗಿ ಆತ್ಮನನ್ನ ತಿಳಿಬೇಕು. ಎಂಟು ಗಂಟೆ ಆಯ್ತು, ಸಮಯ ಆಯ್ತು. ಆ ಯಾವ್ದು ಇಂಪಾರ್ಟೆಂಟ್ ಕ್ವೆಶ್ಚನ್ ಇದ್ರೆ ಮಾತ್ರ ತಗೋಣ, ಅದರ್ವೈಸ್ we can stop.
ಕೊನೆ ಪ್ರಶ್ನೆ ತಗೋಣ ಸರ್. ಅಲ್ಲ, ಪ್ರಶ್ನೆಗಳು ತುಂಬಾ ಇದೆ, ಯೂಟ್ಯೂಬ್ ಅಲ್ಲೂ ಇದೆ ಮತ್ತೆ ಇಲ್ಲೂ ಇದೆ.
ಯಾವ್ದಾದ್ರು ಒಂದ್ ಪ್ರದೀಪ್, ನೀವು ಯಾವ್ದಾದ್ರು if you find it very important you can ask.
ಸ್ಮಾಲ್
ಅಥವಾ ಇಲ್ಲಿ ಯಾರು ಹ್ಯಾಂಡ್ ರೈಸ್ ಮಾಡಿರೋರು ಚಿಕ್ಕ ಪ್ರಶ್ನೆ ಆದ್ರೆ ಉತ್ತರ ಕೊಡ್ಬೋದು. ಪ್ರದೀಪ್ ಸರ್.
ಅಲ್ಲಿರೋದನ್ನೇ ಪ್ರಶ್ನೆ ಕೇಳಿದಾರೆ ಒಬ್ರು, ಉಷಾದೇವಿ ಅಂತ ಕೇಳಿದ್ದಾರೆ.
ಹಾ,
ಕಾರಣ ಶರೀರದ ಅಸ್ತಿತ್ವ ಸುಷುಪ್ತಿಯಲ್ಲಿ ಎಲ್ಲಿರುತ್ತೆ ಅಂತ ಕೇಳಿದ್ದಾರೆ.
ಕಾರಣ ಶರೀರ,
ಕಾರಣ ಶರೀರದ ಅಸ್ತಿತ್ವ ಸುಷುಪ್ತಿಯಲ್ಲಿ ಎಲ್ಲಿರುತ್ತೆ,
ಹಾ ಸರಿಯಾಗಿ ಕೇಳಿಸ್ಲಿಲ್ಲ. ಕಾರಣ ಶರೀರದ ಅಸ್ತಿತ್ವ
ಸುಷುಪ್ತಿಯಲ್ಲಿ ಎಲ್ಲಿರುತ್ತೆ ಅಂತ ಕೇಳಿದ್ದಾರೆ.
ಸುಷುಪ್ತಿಯಲ್ಲಿ ಕಾರಣ ಶರೀರದ ಅಸ್ತಿತ್ವ ಎಲ್ಲಿರುತ್ತೆ? ಹಾ, ಕ್ವೆಶ್ಚನ್ ಚೆನ್ನಾಗಿದೆ, ಆದ್ರೆ ಕ್ವೆಶ್ಚನ್ ನಲ್ಲಿ ಅರ್ಥ ಮಾಡ್ಕೊಂಡ್ರೆ ಉತ್ತರ ಸಿಕ್ಬಿಡುತ್ತೆ. ಸುಷುಪ್ತಿ ನಾವಿವತ್ತು ಓದಿದ್ವಿ, ಏನಂತ ಬಂತು? ನಿರ್ವಿಕಲ್ಪಕ ರೂಪಂ ಅಂತ ಬಂತು. ನಿರ್ವಿಕಲ್ಪಕ ಅಂದ್ರೆ ನಾನಾಗ್ಲೇ ಎಕ್ಸ್ಪ್ಲೇನ್ ಮಾಡಿದೆ, ಡಿವಿಷನ್ ಲೆಸ್, ಅನ್ಡಿಫರೆನ್ಶಿಯೇಟೆಡ್. ಹೇಗೆ ಬೀಜದಲ್ಲಿ ಕಾಂಡ, ಬೇರು, ಕಾಂಡ, ಬೇರು, ಆ ರೆಂಬೆ, ಕೊಂಬೆ, ಫಲ, ಪುಷ್ಪ ಯಾವುದು ಕಾಣಲು ಅನ್ಡಿಫರೆನ್ಶಿಯೇಟೆಡ್ ಆಗಿ ಏಕೀಭೂತವಾಗಿರುತ್ತೆ. I use the word ಏಕೀಭೂತವಾಗಿ, unified, one ಆಗಿ ಇರುತ್ತೆ. ಒನ್ ಆಗಿರುವಾಗ ಎಲ್ಲಿ ಅನ್ನೋದು ಹೆಂಗ್ ಹೇಳೋದು, ಆನ್ಸರ್ ಮಾಡೋದು? ಇರೋದೇ ಒಂದು, ಇರೋದೇ ಒಂದಾದಾಗ ಎಲ್ಲಿ ಅನ್ನೋದು ಯಾವಾಗ ಬರುತ್ತೆ ಅಂದ್ರೆ, ನಾನ್ ಇಲ್ಲಿದ್ದೀನಿ, ನಾನ್ ಅಲ್ಲಿಲ್ಲ. ಇದು ಹೆಂಗೆ ಅಂದ್ರೆ, ಲೋಟ, ಲೋಟದಲ್ಲಿ ನೀರು ಹೇಳಬಹುದು. ಆದ್ರೆ ಸುಷುಪ್ತಿಯಲ್ಲಿ ಅಜ್ಞಾನ ಅಥವಾ ಸುಷುಪ್ತಿಯಲ್ಲಿ ಕಾರಣ ಶರೀರ ಅಲ್ಲ, ಸುಷುಪ್ತಿಯೇ ಕಾರಣ. ಕಾರಣ ಶರೀರವಿರುವಂತಹ ಸ್ಥಿತಿಯೇ ಸುಷುಪ್ತಿ, ಕಾರಣ ಶರೀರ ಇರುವಂತಹ ಅವಸ್ಥೆಯೇ ಸುಷುಪ್ತಿ. ಅದ್ ಇಲ್ಲಿದೆ, ಅಲ್ಲಿಲ್ಲ, ಒಳಗಿದೆ, ಮೇಲಿಲ್ಲ. ಕಾರಣ ಶರೀರ ಅಜ್ಞಾನ ಅವಸ್ಥೆಯೇ, ನನಗೇನು ಗೊತ್ತಾಗಿಲ್ಲ ಆದ್ರೂ ಆನಂದದಿಂದ ಇದ್ದೆ ಅಂತ ಅಂತೀವಲ್ಲ, ಅದೇ ಕಾರಣ ಶರೀರ, ಅದೇ ಸುಷುಪ್ತಿ. ಸೊ ಹಾಗಾಗಿ ಅರ್ಥ ಮಾಡ್ಕೋಬೇಕು. ಅಲ್ಲಿ ಡಿವಿಷನ್ ಇಲ್ಲ. ಡಿವಿಷನ್ ಇದ್ದಿದ್ರೆ ಇಲ್ಲಿಲ್ಲ, ಇನ್ನೊಂದ್ ಕಡೆ ಇದೆ, ಒಳಗಿದೆ, ಹೊರಗಿಲ್ಲ, ಇದನ್ನ ಹೇಳಬಹುದಿತ್ತು. ಆದ್ರೆ ಪ್ರಾಜ್ಞ ಏಕೀಭೂತವಾಗಿರುವಂತಹದ್ದು, ಜಗತ್ತಿಲ್ಲ, ನೋವರ್ ನಾನಿಲ್ಲ, ನೋಯಿಂಗ್ ವರ್ಲ್ಡ್ ಇಲ್ಲ. ಸೊ ನೋವರ್ ನೋನ್ ಡಿಫರೆನ್ಸ್ ಗಳೆಲ್ಲ ಹೋಗಿ ಶರೀರ ಎಲ್ಲ ಸ್ಥೂಲ ಸೂಕ್ಷ್ಮ ಶರೀರಗಳೆಲ್ಲ ಏಕೀಭೂತವಾಗಿರುವಂತಹ, ಜಗತ್ತಿಲ್ಲದಿರುವಂತಹ ಒಂದು ವಿಚಾರ ಅದು. ಸೊ ಹಾಗಾಗಿ ತಗೊಂಡಾಗ ಮೇಲೆ ಕೆಳಗೆಲ್ಲ ಆ ಅವಸ್ಥೆ ಅಂದ್ರೆ ಕಾರಣ ಶರೀರದ ಒಂದು ವ್ಯಕ್ತ ಸ್ಥಿತಿ ಅಥವಾ ಪ್ರಧಾನ ಸ್ಥಿತಿಗೆ ನಾವು ಆ ಇದು ಅಂತ ಹೇಳ್ತೀವಿ ನಾವು ಸುಷುಪ್ತಿ. ಹಾಗಂತ ಕಾರಣ ಶರೀರ ಈಗಿಲ್ವಾ? ಈಗಲೂ ಇದೆ. ಯಾಕಂದ್ರೆ I don't know myself as Sachidananda even ನಾವು ಈವನ್ ನಾವು ಕಾರಣ ಶರೀರ is there. ಡ್ರೀಮಲ್ ಕಾರಣ ಶರೀರ ಅಲ್ವಾ? ಇದೆ. ಆದ್ರೆ ಕಾರಣ ಶರೀರವೇ ಪ್ರಧಾನವಾಗಿ ಇರುವಂತಹದ್ದು. ಬೇರೆ ಎರಡು ಶರೀರಗಳು ಮಂಕು ಆಗಿ ಅಥವಾ ಇಲ್ಲದೇ ಇರುವಂತಹ ಸ್ಥಿತಿಯನ್ನ ಸುಷುಪ್ತಿ ಅಂತ. ಸೊ ಹಾಗೆ ಅರ್ಥ ಮಾಡ್ಕೊಂಡ್ರೆ ಒಂದು ಐಡಿಯಾ ಬರಬಹುದು ಅನ್ಸುತ್ತೆ. ಎಂಟು ಐದಾಯ್ತು. ಇನ್ನು ಹಲವಾರು ಜನರ ಪ್ರಶ್ನೆ ಇದೆ ಅನ್ಸುತ್ತೆ. ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ನಿಮ್ಮ ಪ್ರಶ್ನೆಗಳನ್ನ ಹಾಕಿ. ನಿಮ್ಗೆ ಗೊತ್ತಿರೋ ಹಾಗೆ ಆಲ್ಮೋಸ್ಟ್ ಎಲ್ಲಾ ಪ್ರಶ್ನೆಗಳಿಗೂ ನಾನು by the end of the day ಉತ್ತರವನ್ನ ಕಳಿಸುವಂತಹ ಪ್ರಯತ್ನ ಮಾಡ್ತೀನಿ. ಅಥವಾ ಆ ಪ್ರಶ್ನೆಗಳೇನಾದ್ರು ಮುಂದಿನ ಕ್ಲಾಸ್ಗಳಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಮುಂದಿನ ಕ್ಲಾಸಲ್ಲಿ ಬರ್ತಿ ಬರುತ್ತೆ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ, ತುಂಬಾ ಒಳ್ಳೊಳ್ಳೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ, ಹಾಗೆ ಅರ್ಥ ಮಾಡ್ಕೋತಾ ಇದ್ದೀರಾ. ದಯವಿಟ್ಟು ಸ್ವಲ್ಪ ನೋಟ್ಸ್ ಮಾಡ್ಕೊಳ್ಳಿ, ಯಾಕಂದ್ರೆ ಇದೆಲ್ಲ ಕೇಳಿಸ್ಕೊಳ್ಳುವಾಗ ಚೆನ್ನಾಗಿರುತ್ತೆ. ಅಂಡ್ ನೋಟ್ಸ್ ನ ಕೂಡ ಸುಮ್ಮನೆ ಥಿಯರಿ ಬರ್ಕೊಳ್ಳೋಕ್ಕಿಂತ try to make it more tables, graphical, so that ನೀವು ನೋಡಿದ ತಕ್ಷಣ ಅರ್ಥ ಆಗ್ಬೇಕು. ಸೊ ಆ ರೀತಿ ಮಾಡ್ಕೊಳ್ಳುವಂತ ಮಾಡಿದ್ರೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಯಾಕಂದ್ರೆ ಇದನ್ನ ಈ ಒಂದು ಟೆಕ್ಸ್ಟ್ ನ ಅರ್ಥ ಮಾಡ್ಕೊಂಡ್ರೆ ನಿಮಗೆ ಭಗವದ್ಗೀತೆ ಇರಬಹುದು, ಉಪನಿಷತ್ತುಗಳಿರಬಹುದು, ಯಾವ್ದಾದ್ರು ಕೂಡ ಸುಲಭ ಅಂತ ಹೇಳಲ್ಲ, ಬಟ್ ಎಲ್ಲವೂ ಕೂಡ ಅರ್ಥ ಆಗ್ತಾ ಅರ್ಥ ಆಗ್ತಾ ಈಸಿ. ಅಲ್ಲಿ ಬರೋ ಟೆಕ್ನಿಕಲ್ ಟರ್ಮ್ಸ್ ಎಲ್ಲ ಇವಾಗ ಯಾವ್ದು ನಮ್ಗೆ ಅವಸ್ಥೆ, ಸೂಕ್ಷ್ಮ, ಸ್ಥೂಲ, ಕಾರಣ, ಆ ಇನ್ನು ಏನೋ ಜಾಗೃತ್, ಸ್ವಪ್ನ, ಸುಷುಪ್ತಿ ಇದೆಲ್ಲ ಕಾಮನ್ ಆಗಿ ಬರ್ತಾ ಇರುತ್ತೆ. ಸೊ ಇದೆಲ್ಲ ಗೊತ್ತಾಗ್ಬೇಕು ಅಂದ್ರೆ ಈ ವರ್ಡ್ಗಳನ್ನೆಲ್ಲ ಕರೆಕ್ಟ್ ಆಗಿ ಅರ್ಥ ಮಾಡ್ಕೋಬೇಕು, ಅದರ ಕಾಂಪೊನೆಂಟ್ಸ್, ಅದರ ಸ್ವರೂಪವನ್ನು ಅರ್ಥ ಮಾಡ್ಕೋಬೇಕು. ಸೊ ಹಾಗಾಗಿ ಇವತ್ತು ಮಾಡಿರುವಂತದನ್ನೆಲ್ಲ ನೆನ್ಪು ಮಾಡ್ಕೊಳ್ಳೋಣ, ಮತ್ತೆ ಕೇಳಿಸ್ಕೊಳ್ಳೋಣ. ನಿಮ್ಮ ಪ್ರಶ್ನೆಗಳೇನಾದ್ರು ಕೂಡ ಆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಹಾಕಿ ನಿಮ್ಮ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ಏನ್ ಕಲಿತಾರೆ. ಯಾಕಂದ್ರೆ ನೀವು ಹೇಳೋದ್ರ ಮೇಲೆ ನನ್ನ ಇವತ್ತಿಂದ ಒಂದು ಅಂದ್ರೆ ನೆಕ್ಸ್ಟ್ ಡೇ ಇದ್ರದನ್ನ ನಾನು ಆ ಸ್ವಲ್ಪ ಮಾಡ್ಯೂಲ್ ನ ಚೇಂಜ್ ಮಾಡ್ಕೊಳ್ಳೋದು, ಹೇಳುವಂತಹ ಸ್ಟೈಲ್ ನ ಬದಲಾಯಿಸ್ಕೊಳ್ಳೋದು, ಈ ತರದನ್ನು ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನಿಮಗೆ ಏನೇ ಇದ್ರು ಕೂಡ ನಿಮ್ಮ ಅಭಿಪ್ರಾಯ, ಅನಿಸಿಕೆಗಳನ್ನ ಹೇಳಿ ಮತ್ತು ಪ್ರಶ್ನೆಗಳನ್ನ ಕೇಳಿ. ಎಲ್ಲರೂ ಚೆನ್ನಾಗಿ ಭಾಗವಹಿಸ್ತಾ ಇದ್ರೆ ಇನ್ನೂ ಹೆಚ್ಚು ಭಾಗವಹಿಸಿ ಅಂತ ಹೇಳ್ತಾ ಇವತ್ತಿನ ಮುಗಿಸೋಣ. ಧನ್ಯವಾದಗಳು. ಪ್ರದೀಪ್ ಸರ್.
ಎಲ್ಲರಿಗೂ ನಮಸ್ಕಾರ. ಸೊ ಆರನೇ ದಿನದ ತರಗತಿಯ ಅಂತ್ಯಕ್ಕೆ ಬಂದಿದ್ದೇವೆ. ಸೊ ಕೆಲವೊಂದು ಸೂಚನೆಗಳು. ಸೊ ಇವತ್ತು ಹಬ್ಬ ಇದ್ದಿದ್ರಿಂದ ಹಲವಾರು ಜನ ಇವತ್ತಿನ ತರಗತಿನ ಅಟೆಂಡ್ ಮಾಡೋಕ್ಕಾಗಿಲ್ಲ. ಸೊ ಎಲ್ಲರೂ ದಯವಿಟ್ಟು ಯೂಟ್ಯೂಬ್ ನಲ್ಲಿ ಅದೇ ವಿಡಿಯೋಗಳಿರುತ್ತೆ, ಅದನ್ನ ವೀಕ್ಷಿಸಿ, ಅಬ್ಸರ್ವ್ ಮಾಡಿ. ಒಂದನೇ ಸರಿ ಆದ್ರೂ ಪರವಾಗಿಲ್ಲ, ಎರಡನೇ ಸರಿ ಆದ್ರೂ ಪರವಾಗಿಲ್ಲ. ಹಾಗೆ ಈಗ ಏಳುವರೆಗೆ ಎಂಟು ಗಂಟೆಗೆ ನಮ್ಮ ವಾಟ್ಸಪ್ ಗ್ರೂಪ್ಗಳು ಓಪನ್ ಆಗುತ್ತೆ. ಸೊ ನಿಮ್ಮ ಪ್ರಶ್ನೆಗಳನ್ನ ಕೇಳಬಹುದು, ಅನಿಸಿಕೆಗಳನ್ನ ಕೊಡಬಹುದು, ಅದನ್ನ ನಾವು ಉತ್ತರಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೂ ನೋಟ್ಸ್ ನ ಮಾಡ್ಕೊಳ್ಳಿ. ಅದರಲ್ಲಿ ಮುಂದೆ ಇನ್ನು ಈಗ ನಾಳೆ ಭಾನುವಾರ ಬರ್ತಾ ಇದೆ. ಸೊ ನಾಳೆ ನಮ್ಮ ಕ್ಲಾಸ್ ಇರೋದಿಲ್ಲ ಅಲ್ವಾ ಸರ್?
ಡಿಸ್ಕಸ್ ಮಾಡಿ ನಾವು ಹೇಳೋಣ sir.
Okay,
We will inform in the group.
ಯಾ ನಾಳೆ ಕ್ಲಾಸ್ ಬಗ್ಗೆ ನಮ್ಮ ಗ್ರೂಪ್ ಅಲ್ಲಿ ಇನ್ಫಾರ್ಮ್ ಮಾಡ್ತೀವಿ. ಸೊ ಅದನ್ನ ನೀವೆಲ್ಲರೂ ಚೆಕ್ ಮಾಡ್ತಾ ಇರಿ. ಹಾಗೆ ಇನ್ನು ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಗೊತ್ತಿರೋ ರಿಲೇಟಿವ್ಸ್ಗೆ ಎಲ್ಲರಿಗೂ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಸೊ ಒಂದು ಜ್ಞಾನ ಯಜ್ಞವನ್ನ ಎಲ್ಲ ಕಡೆಗೆ ಪರ್ಸ ಪಸರಿಸೋಣ. ಸೊ ಅಟೆಂಡ್ ಮಾಡಿದ ಯೂಟ್ಯೂಬ್ ವೀಕ್ಷಕರಿಗೂ ಮತ್ತು ಹಾಗೂ ಝೂಮ್ ಆಧ್ಯಾತ್ಮಿಕ ಪಿಕಾಸ್ ಪಿಪಾಸುಗಳಿಗೂ ಎಲ್ಲರಿಗೂ ನಮ್ಮ ಧನ್ಯವಾದಗಳು, ವಂದನೆಗಳು. Thank you.